ಭಾರತದ ಸುಪ್ರಸಿದ್ಧ ಜ್ಯೋತಿಷರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ಈಶ್ವರ್ ಭಟ್. ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನಷ್ಟ, ಕೋರ್ಟ್ ಕಚೇರಿ, ಶತ್ರುದೋಷ ಹಾಗೂ ಯಾವುದೇ ಸಮಸ್ಯೆಗಳಿರಲಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ನಿಮಗೆ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ Pandit Shri Ishwar Bhat, double nine seven double two three double zero three zero, ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
ತನ್ನ ಓದಿನ ನಂತರ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಕ್ಕಿತ್ತು ಮಾಧವಿಗೆ. ಅವಳು ಆ ಕಂಪನಿಯಲ್ಲಿ ಕೆಲಸ ಆರಂಭಿಸಿ ಒಂದು ತಿಂಗಳು ಕಳೆದಿತ್ತು. ಒಳ್ಳೆ ಹೋಮ್ಲಿ ಲುಕ್ ಇರುವ ಮಾಧವಿಯ ಮೇಲೆ ಆ ಕಂಪನಿಯಲ್ಲಿ ಬಹುತೇಕ ಜನರು ಕಣ್ಣಿತ್ತು. ಇದಕ್ಕೆ ಆ ಕಂಪನಿಯ MD ಕೂಡ ಹೊರತಾಗಿರಲಿಲ್ಲ. ಆ ಕಂಪನಿಯ MD ಗೆ ಬಹಳಷ್ಟು ಆಸ್ತಿ ಇದೆ. ಮಾಧವಿ ಬಡತನದಿಂದ ಬಂದವಳು. ಮೂಲತಃ ಒಂದು ಗ್ರಾಮದಲ್ಲಿ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಈ ಕೆಲಸವನ್ನು ಪಡೆದುಕೊಂಡಿದ್ದಳು. ಅವಳ ಮನೆಯಲ್ಲಿ ಬಡತನವಿತ್ತು. ಆದರೂ ಅಪ್ಪ ಅಮ್ಮ ತುಂಬಾ ಕಷ್ಟಪಟ್ಟು ಅವಳ ವಿದ್ಯಾಭ್ಯಾಸವನ್ನು ಮಾಡಿಸಿದ್ದರು. ಮಾಧವಿ ನೋಡುವುದಕ್ಕೆ ತುಂಬಾ ಸುಂದರವಾಗಿದ್ದಳು. ಸ್ವಲ್ಪ ಎತ್ತರವಾಗಿದ್ದು ಮಲ್ಲಿಗೆಯ ಹೂವಿನ ಬಣ್ಣ, ಉದ್ದನೆಯ ಜಡೆ, ಸುಂದರವಾದ ಕಣ್ಣುಗಳು ಎಲ್ಲರನ್ನೂ ಸೆಳೆಯುತ್ತಿತ್ತು. ಅವಳನ್ನು ಪರಿಚಯ ಮಾಡಿಕೊಂಡು ಅವಳ ಜೊತೆ ಕ್ಲೋಸ್ ಆಗಬೇಕು ಅಂತ ಅನೇಕ ಜನ ಹೊಂಚು ಹಾಕಿದ್ದರು. ಆದರೆ ಮಾಧವಿ ತಾನಾಯಿತು ತನ್ನ ಕೆಲಸವಾಯಿತು ಅಂತ ತನ್ನಷ್ಟಕ್ಕೆ ತಾನು ಇದ್ದು ಬಿಡುತ್ತಿದ್ದಳು. ಉಳಿದವರ ಬಗ್ಗೆ ಅಷ್ಟು ತಲೆ ಕೆಡಿಸಿಕೊಳ್ಳಲಿಲ್ಲ. ಆ ಕಂಪನಿಯ MD ಸುಂದರ್ ಹೆಸರಿಗೆ ತಕ್ಕಷ್ಟು ಸುಂದರನಲ್ಲದಿದ್ದರೂ ಮಾತಿನಲ್ಲಿ ತುಂಬಾ ಚತುರ. ಒಂದು ವೇಳೆ ಅವನಿಗೆ ಯಾರಾದರೂ ಇಷ್ಟವಾದರೆ ಹೇಗಾದರೂ ಮಾಡಿ ತನ್ನ ಮಾತಿನಿಂದ ಅಥವಾ ತನ್ನ ಹಣದ ಬಲದಿಂದ ಅವರನ್ನು ಸೆಳೆದುಕೊಂಡು ತನ್ನ ಆಸೆಯನ್ನು ತೀರಿಸಿಕೊಳ್ಳುತ್ತಿದ್ದ. ಹೆಚ್ಚಿನ ಹೆಣ್ಣುಗಳು ಅವನ ಬಲೆಗೆ ಸುಲಭವಾಗಿ ಬೀಳುತ್ತಿದ್ದರು. ಇಂತಹ ಸುಂದರನ ದೃಷ್ಟಿ ಮಾಧವಿಯ ಮೇಲೆ ಬಿತ್ತು. ಅವಳ ಸರಳ ನಡತೆಯನ್ನು ಕಂಡ ಮೇಲೆ ಅವಳು ಬೇರೆ ಹುಡುಗಿಯರ ಹಾಗೆ ಅಷ್ಟು ಸುಲಭವಾಗಿ ಬೀಳುವವಳಲ್ಲ ಅಂತ ಸುಂದರ್ಗೆ ಗೊತ್ತಿತ್ತು. ಹಾಗಾಗಿ ಅದರ ಬಗ್ಗೆ ಯೋಚಿಸಿ ಕೆಲವು ದಿನಗಳಿಂದ ಪ್ಲಾನ್ ಮಾಡುತ್ತಿದ್ದ. ಸುಂದರ್ ಅವಳು ತನ್ನ ಮಾತನ್ನು ಕೇಳಬೇಕೆಂದರೆ ಅವಳನ್ನು ಪ್ರತಿದಿನ ತನ್ನ ಹತ್ತಿರ ಇರಿಸಿಕೊಳ್ಳಬೇಕು ಅಂತ ಯೋಚಿಸಿದ. ತನ್ನ ಕೆಲಸ ಸುಲಭವಾಗಿ ಆಗಬೇಕು ಅಂತ ಅವಳಿಗೆ ತನ್ನ ಪರ್ಸನಲ್ ಅಸಿಸ್ಟೆಂಟ್ ಆಗಿ ನೇಮಿಸಿಕೊಂಡ. ಪರ್ಸನಲ್ ಅಸಿಸ್ಟೆಂಟ್ ಆಗಿದ್ದುದರಿಂದ ಮಾಧವಿಗೂ ತನ್ನ ಹೊಸ ಜವಾಬ್ದಾರಿಯ ಬಗ್ಗೆ ಹೆಮ್ಮೆ ಅನಿಸಿತು. ತಾನು ಪರ್ಸನಲ್ ಅಸಿಸ್ಟೆಂಟ್ ಹತ್ತಿರವೇ ಇದ್ದುಕೊಂಡು ಕೆಲಸ ಮಾಡಬೇಕಾದುದರಿಂದ ತಾನು ಇನ್ನಷ್ಟು ಚೆನ್ನಾಗಿ ಕಾಣಿಸಬೇಕು ಅಂತ ಅಂದುಕೊಂಡಳು. ತಾನು ಇನ್ನಷ್ಟು ನೀಟಾಗಿ ಕಾಣಿಸಬೇಕು. ಆದರೆ ಅದಕ್ಕೆ ಅವಳ ಹತ್ತಿರ ಅಗತ್ಯವಾದ ಬಟ್ಟೆಗಳಿರಲಿಲ್ಲ. ಹಾಗಾಗಿ ತನ್ನಲ್ಲಿ ಇದ್ದುದರಲ್ಲಿ ಚೆನ್ನಾಗಿರುವ ಡ್ರೆಸ್ ಮಾಡಿಕೊಂಡು ಆಫೀಸಿಗೆ ಬರುತ್ತಿದ್ದಳು. ಸುಂದರ್ ಇದನ್ನು ಗಮನಿಸಿ ಇದು ತನಗೆ ಒಳ್ಳೆಯ ಅವಕಾಶ ಅಂತ ಅಂದುಕೊಂಡ. ಅವಳನ್ನು ಕರೆದು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಬರುವ ಅಗತ್ಯದ ಬಗ್ಗೆ ವಿವರಿಸಿದ. ಅವಳನ್ನು ಸ್ವಲ್ಪ ಹತ್ತಿರ ಮಾಡಿಕೊಳ್ಳೋಣ ಅಂತ ಒಂದು ದಿನ ಸಂಜೆ ಆಫೀಸ್ ಮುಗಿದ ಮೇಲೆ ಅವಳನ್ನು ಕರೆದುಕೊಂಡು ಶಾಪಿಂಗ್ಗೆ ಹೋದ. ಅವಳಿಗಾಗಿ ತುಂಬಾ ಕಾಸ್ಟ್ಲಿ ಬಟ್ಟೆಗಳನ್ನೆಲ್ಲ ಕೊಡಿಸಿದ.
ಇಷ್ಟೆಲ್ಲ ಕಾಸ್ಟ್ಲಿ ಬಟ್ಟೆ ಯಾಕೆ ಸರ್ ಅಂತ ಮಾಧವಿ ಕೇಳಿದಳು. ಈ ಸುಂದರ ಬೊಂಬೆಗೆ ಇಷ್ಟು ಅಲಂಕಾರ ಮಾಡದೆ ಬಿಟ್ಟರೆ ಹೇಗೆ ಅಂತ ನಗುತ್ತಾ ಹೇಳಿದ. ಅವನ ಮಾತಿಗೆ ಮಾಧವಿ ಏನು ಮಾತನಾಡದೆ ಸುಮ್ಮನಾದಳು. ನಾನು ತಮಾಷೆ ಮಾಡುತ್ತಿದ್ದೆ, ಬೇಜಾರಾಗಬೇಡ. ಆಫೀಸಲ್ಲಿ ನನ್ನ ಪರ್ಸನಲ್ ಅಸಿಸ್ಟೆಂಟ್ ಅಂದರೆ ಸ್ವಲ್ಪ ಚೆನ್ನಾಗಿ ಕಾಣಿಸಬೇಕು. ಕ್ಲೈಂಟ್ಸ್ ಬಂದು ಮೀಟ್ ಮಾಡುವಾಗ ಇದರ ಅಗತ್ಯ ಇರುತ್ತದೆ ಅಂತ ಅವಳಿಗೆ ಹೇಳಿದ. ಅದು ಸರಿ ಸರ್, ಆದರೆ ನನಗೆ ಇದನ್ನೆಲ್ಲ ಖರೀದಿಸುವಷ್ಟು ಹಣ ಈಗ ಇಲ್ಲ ಎಂದಳು. ಇದಕ್ಕೆಲ್ಲ ನೀನು ಹಣ ಕೊಡಬೇಕಂತಿಲ್ಲ, ಇವೆಲ್ಲವೂ ನನ್ನ ಕಂಪನಿಯ ಒಳ್ಳೆಯದಕ್ಕೆ ಅಂತ ಸುಂದರ್ ಹೇಳಿದ. ಮಾಧವಿ ಅವನ ಮಾತಿಗೆ ಒಪ್ಪಿಕೊಂಡು ಬಟ್ಟೆಗಳನ್ನೆಲ್ಲ ಸ್ವೀಕರಿಸಿದಳು. ಈಗ ಮಾಧವಿ ಪ್ರತಿದಿನವೂ ಬಾಸ್ ನೀಡಿದ ಬಟ್ಟೆಗಳನ್ನು ಹಾಕಿಕೊಂಡು ಆಫೀಸಿಗೆ ಬರುತ್ತಿದ್ದಳು. ಅದರಲ್ಲಿ ಅವಳು ತುಂಬಾ ಮಿಂಚುತ್ತಿದ್ದಳು. ಪ್ರತಿದಿನ ಅವಳನ್ನು ನೋಡಿ ಬಾಸ್ಗೆ ತಡೆದುಕೊಳ್ಳಲು ಆಗುತ್ತಿರಲಿಲ್ಲ. ಇವಳ ಮೇಲೆ ಹಣ ಖರ್ಚು ಮಾಡಿಯಾಗಿದೆ, ಈಗ ಅದರಿಂದ ಲಾಭ ತೆಗೆದುಕೊಳ್ಳಬೇಕು. ಇನ್ನು ಎಷ್ಟು ದಿನ ಅಂತ ನಾನು ಕಾಯೋದು? ಒಳ್ಳೆಯ ಅವಕಾಶವನ್ನು ನಾನು ಸೃಷ್ಟಿ ಮಾಡಿಕೊಳ್ಳಬೇಕು ಅಂತ ಒಂದು ದಿನವನ್ನು ನಿಗದಿಗೊಳಿಸಿದ. ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅವಳನ್ನು ತನ್ನ ಕಾರಿನಲ್ಲಿ ಸ್ವಂತ ಗೆಸ್ಟ್ ಹೌಸ್ಗೆ ಕರೆದುಕೊಂಡು ಹೋದ. ಅಲ್ಲಿಯ ವಾತಾವರಣ ಶಾಂತವಾಗಿತ್ತು. ಅಲ್ಲಿ ಯಾರೂ ಇರಲಿಲ್ಲ. ತುಂಬಾ ಕಾಸ್ಟ್ಲಿ ಬಂಗ್ಲೆ ಅಂತ ಗೊತ್ತಾಯಿತು. ನನ್ನನ್ನು ಇಲ್ಲಿಗೆ ಯಾಕೆ ಕರೆದುಕೊಂಡು ಬಂದಿದ್ದಾರೆ ಎಂಬ ಪ್ರಶ್ನೆ ಮಾಧವಿಗೆ ಮೂಡಿತು. ಹಾಗೆ ಸ್ವಲ್ಪ ಭಯವಾಯಿತು. ಅವಳನ್ನು ಕುಳಿತುಕೊಳ್ಳಲು ಹೇಳಿ ಬಾಸ್ ಫ್ರೆಶ್ ಆಗಲು ಒಳಕ್ಕೆ ಹೋದ. ಅವನು ಬಂದ ಮೇಲೆ ಮಾಧವಿಯೇ ಇಲ್ಲಿ ಯಾಕೆ ಸರ್ ಅಂತ ಕೇಳಿದಳು. ಆಗ ಸುಂದರ್, ಯಾಕೆ ಎಷ್ಟು ಭಯದಿಂದ ನೋಡ್ತಾ ಇದ್ದೀಯಾ, ರಿಲ್ಯಾಕ್ಸ್, ಇಲ್ಲಿ ನಿನಗೆ ಏನು ಅಪಾಯ ಇಲ್ಲ, ಆರಾಮಾಗಿರು ಅಂತ ಹೇಳಿದ. ನಾವು ಇಲ್ಲಿಗೆ ಬಂದದ್ದು ಯಾಕೆ ಅಂತ ಕೇಳಿದಳು. ಆಗ ಸುಂದರ್ ಅವಳ ಹತ್ತಿರ ಬಂದು ಕುಳಿತು, ನಿನಗಿರುವ ಈಗಿನ ಪರಿಸ್ಥಿತಿ ನನಗೆ ಗೊತ್ತಿದೆ. ಇಷ್ಟು ಸುಂದರವಾಗಿ ದೇವತೆಯಂತಿರುವ ನೀನು ಅಲ್ಲಿ ಯಾವುದೋ ಗುಡಿಸಲಿನಲ್ಲಿ ಇರುವುದು ನನಗೆ ಇಷ್ಟ ಇಲ್ಲ. ನೀನು ಈ ಬಂಗಲೆಯಲ್ಲಿ ಆರಾಮಾಗಿ ಇರಬಹುದು. ನಿನ್ನನ್ನು ನಾನು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದೆ ಅಂತ ನಿನಗೂ ಗೊತ್ತಾಗಿರಬಹುದು ಅಂದ. ಮಾಧವಿ ಈಗ ಯೋಚನೆಗೆ ಬಿದ್ದಳು. ಅಂದರೆ ಇವರು ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದು ಅವರ ಇಷ್ಟಕ್ಕೆ ಬಳಸಿಕೊಳ್ಳುವ ಪ್ಲಾನ್ ಅಲ್ಲಿ ಇದ್ದಾರೆ. ಹೇಗೆ ಅದನ್ನು ಯೋಚಿಸಿ ಭಯವಾಯಿತು. ಜೀವನೋಪಾಯಕ್ಕಾಗಿ ಕೆಲಸಕ್ಕೆ ಬರುವ ನಮ್ಮಂತ ಬಡವರನ್ನು ಈ ರೀತಿ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಾರಾ ಅಂತ ಯೋಚಿಸಿದಾಗ ತುಂಬಾ ಬೇಸರವಾಯಿತು. ಅವರು ಈ ಹಿಂದೆ ನನಗೆ ಬಟ್ಟೆಗಳನ್ನು ಕೊಡಿಸಿದಾಗ ನನ್ನ ಬಗ್ಗೆ ಕರುಣೆಯಿಂದ ಹಾಗೆ ಮಾಡಿದ್ದಾರೆ ಅಂತ ಅಂದುಕೊಂಡಿದ್ದೆ. ಆದರೆ ಅವರ ಮನಸ್ಸಿನಲ್ಲಿ ಇಂತಹ ದುರುದ್ದೇಶ ಇರುತ್ತದೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಮರುಗುತ್ತಿದ್ದಳು. ಆಗ ಸುಂದರ್, ಏನಮ್ಮ ಯೋಚಿಸುತ್ತಿದ್ದೀಯಾ, ಜ್ಯೂಸ್ ತಗೋ ಅಂತ ಹೇಳುತ್ತಾನೆ. ಆ ಆಗ ಮಾಧವಿ ಸ್ವಲ್ಪ ಕೋಪದಿಂದ, ನನಗೆ ಏನು ಬೇಡ, ಕಷ್ಟಕ್ಕೂ ನಾನು ಇಂತಹ ನೀಚ ಕೆಲಸ ಮಾಡುವವಳು ಅಲ್ಲ, ಪ್ಲೀಸ್ ನಾವು ಇಲ್ಲಿಂದ ಹೋಗೋಣ, ಇದೆಲ್ಲ ಬೇಡ ಅಂತ ಹೇಳಿದಳು. ಆಗ ಸುಂದರ್, ಯಾಕೆ ನಿನಗೆ ಇದೆಲ್ಲ ಇಷ್ಟ ಇಲ್ವಾ ಅಂತ ಕೇಳಿದ.
ಆಗ ಮಾಧವಿ, ಆದರೆ ಇದು ತಪ್ಪು, ಈ ರೀತಿ ಮಾಡುವುದು ಸರಿಯಲ್ಲ, ಈ ರೀತಿ ಹಣಕ್ಕಾಗಿ ಇಂತಹ ಕೆಲಸ ಮಾಡೋಕೆ ನಾನು ರೆಡಿ ಇಲ್ಲ ಅಂದಳು. ಆಗ ಸುಂದರ್, ನಾನು ಹಣಕ್ಕಾಗಿ ನಿನ್ನಿಂದ ಈ ಕೆಲಸ ಮಾಡಿಸುತ್ತಿಲ್ಲ, ನಾನು ನಿನ್ನನ್ನು ಇಷ್ಟಪಡುತ್ತೇನೆ, ನನ್ನ ಪ್ರೀತಿ ಮೇಲೆ ನಿನಗೆ ನಂಬಿಕೆ ಇಲ್ವಾ ಅಂತ ಕೇಳಿದ. ಆಗ ಮಾಧವಿ, ನಾನು ಪ್ರೀತಿಯ ಬಗ್ಗೆ ಮಾತಾಡ್ತಾ ಇಲ್ಲ, ನಿಮಗೆ ಈಗಾಗಲೇ ಮದುವೆಯಾಗಿದೆ, ಆಗಿದ್ದು ಕೂಡ ನೀವು ಈ ರೀತಿ ನನ್ನ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳುವುದು ತಪ್ಪು ತಾನೇ ಅಂದಳು. ಆಗ ಸುಂದರ್ಗೆ ಇವಳ ಜೊತೆ ಚೆನ್ನಾಗಿ ಮಾತನಾಡಿಸಿ ಅವಳನ್ನು ಒಪ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ ಅಂತ ಗೊತ್ತಾಯ್ತು. ಹೇಗಿದ್ದರೂ ಅವಳನ್ನು ಕರೆದುಕೊಂಡು ಬಂದಾಗಿದೆ, ಇವಳನ್ನು ಇಲ್ಲಿ ಹೀಗೆ ಬಿಟ್ಟರೆ ಸರಿಯಾಗಲ್ಲ, ಹೇಗಾದರೂ ಮಾಡಿ ತನ್ನ ಕೆಲಸವನ್ನು ಮುಗಿಸಬೇಕು ಅಂತ ಅಂದುಕೊಳ್ಳುತ್ತಾ ಅವಳ ಮಾತುಗಳನ್ನು ಲೆಕ್ಕಿಸದೆ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ಅವನ ಆ ಮಾದಕ ಸ್ಪರ್ಶಕ್ಕೆ ಮಾಧವಿ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದರು. ಏನೂ ಪ್ರಯೋಜನವಾಗಲಿಲ್ಲ. ಅವನು ತನ್ನ ಕೆಲಸವನ್ನು ಮುಂದುವರಿಸುತ್ತಿದ್ದ. ಈ ಹಿಂದೆ ಅದೆಷ್ಟು ಹುಡುಗಿಯರ ಜೊತೆ ಈ ಕೆಲಸ ಮಾಡಿದ. ಅವನಿಗೆ ಮಾಧವಿ ಏನೂ ಹೊಸದಾಗಿರಲಿಲ್ಲ. ಎಲ್ಲರೂ ಮೊದಲು ಸ್ವಲ್ಪ ವಿರೋಧಿಸಿದರು, ಆಮೇಲೆ ಸುಮ್ಮನಾಗುತ್ತಾರೆ ಅಂತ ಅವನಿಗೆ ಗೊತ್ತಿತ್ತು. ಅವನು ಅಂದುಕೊಂಡಂತೆ ತನ್ನ ಗಡಿಯನ್ನು ದಾಟಿ ತನ್ನ ಗುರಿಯನ್ನು ಸಾಧಿಸಿದ. ಮಾಧವಿ ಬೇರೆ ದಾರಿ ಕಾಣದೆ ಅವನಿಗೆ ಸಹಕರಿಸುವುದನ್ನು ಬಿಟ್ಟು ಬೇರೆ ಏನೂ ಮಾಡಲಾಗಲಿಲ್ಲ. ಹಾಗೆ ಗೋಡೆಯಲ್ಲಿರುವ ಚಿತ್ರಪಟಗಳನ್ನೆಲ್ಲ ನೋಡುತ್ತಿದ್ದಳು. ಆ ಚಿತ್ರಗಳಲ್ಲಿ ಎರಡು ಸರ್ಪಗಳು ಒಂದನ್ನೊಂದು ಹಿಡಿದುಕೊಂಡಿರುವ ದೃಶ್ಯವಿತ್ತು. ಒಂದು ಸರ್ಪ ಇನ್ನೊಂದನ್ನು ಸೋಲಿಸಿ ಧೈರ್ಯದಿಂದ ನೋಡುತ್ತಿರುವ ಚಿತ್ರವಿತ್ತು. ಅದೇ ಪರಿಸ್ಥಿತಿ ಮಾಧವಿಗಾಗಿತ್ತು. ತಾನು ಸೋತು ಶರಣಾಗಿದ್ದಳು. ಸುಂದರ್ ತನಗೆ ಬೇಕಾದುದನ್ನು ಪಡೆದು ವಿಜಯ ಸಾಧಿಸಿದ್ದ. ಸ್ವಲ್ಪ ಹೊತ್ತು ಕಳೆದ ಮೇಲೆ ಸುಂದರ್ ಇನ್ನೂ ಹೋಗೋಣವ ಅಂತ ಕೇಳಿದ. ಮಾಧವಿ ಅವನ ಕಡೆ ಅಸಹಾಯಕಳಾಗಿ ನೋಡಿದಳು. ಅವನು ಕಾರ್ ಸ್ಟಾರ್ಟ್ ಮಾಡಿದಾಗ ಒಂದು ಶಬ್ದ ಮಾತಾಡದೆ ಕಾರಿನಲ್ಲಿ ಕುಳಿತುಕೊಂಡಳು. ಕಾರು ನೇರವಾಗಿ ಮಾಧವಿಯ ಮನೆಯ ಎದುರಿಗೆ ನಿಂತಿತ್ತು. ದುಬಾರಿ ಕಾರು ಮಾಧವಿಯ ಮನೆಯ ಎದುರು ನಿಂತಿರುವುದನ್ನು ಅಕ್ಕಪಕ್ಕದವರು ನೋಡುತ್ತಿದ್ದರು. ಅಲ್ಲಿರುವ ಜನರೆಲ್ಲ ಇದು ಯಾವ ಕಾರು, ಯಾರಪ್ಪ ಅದೃಷ್ಟವಂತರು ಈ ಕಾರಲ್ಲಿ ಕುಳಿತಿದ್ದಾರೆ ಅಂತ ನೋಡುತ್ತಿದ್ದರು. ಕಾರಿನ ಸುತ್ತ ತುಂಬಾ ಜನ ನಿಂತಿರುವುದನ್ನು ಮಾಧವಿ ನೋಡಿದಳು. ಬಾಗಿಲು ತೆರೆದು ಕೆಳಗಿಳಿಯುವಾಗ ಸುಂದರ್ ಗುಡ್ ನೈಟ್ ಅಂದ. ಮಾಧವಿ ಏನು ಮಾತನಾಡದೆ ಕಾರಿನಿಂದ ಇಳಿದು ತನ್ನ ಮನೆಯೊಳಕ್ಕೆ ನಡೆದಳು. ಸುಂದರ್ ಇದರ ಬಗ್ಗೆ ಜಾಸ್ತಿ ಯೋಚನೆ ಮಾಡದೆ ಹೇಗಿದ್ದರೂ ಆಮೇಲೆ ಇದನ್ನು ಅರ್ಥ ಮಾಡಿಕೊಳ್ಳುತ್ತಾಳೆ ಅಂತ ಹೊರಟು ಹೋದ. ಮಾಧವಿಯ ಮುಂದಿನ ನಡೆ ಏನು ಎನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.